ನಿಜಕ್ಕೂ ಹಾಗಾದ್ರೆ ವೈಶಾಖ ಪ್ಲಾನ್ ವರ್ಕೌಟ್ ಆಯ್ತಾ? ವೈಶಾಖ ಪ್ಲಾನ್ ಮಾಡಿದ ಹಾಗೆ ಈ ಕಡೆಯಿಂದ ಕಿಟ್ಟಿಯ ಒಂದು ಜೀವವು ಕೂಡ ಹೋದಂತಾಗಿದೆ. ಕಿಟ್ಟಿನ ಮೇಲ್ಗಡೆಯಿಂದ ಕೂಡ ಎಸ್ದು ಬಿಡ್ತಾರೆ. ಕ್ವಾರಿಯಲ್ಲಿ ಈಗ ಪೊಲೀಸರು ಬಂದಿದ್ದಾರೆ, ತಗೊಂಡೋಗಿದ್ದಾರೆ. ಆ ಪೇಪರ್ ನಲ್ಲಿ ಆಡ್ ಅನ್ನು ಸಹ ಕೊಟ್ಟಿರ್ತಾರೆ, ಗೊತ್ತೇ ಆಗೋದಿಲ್ಲ ಯಾರಿಗೂ ಕೂಡ. ಈ ಕಡೆ ನೋಡಿದ್ರೆ ವೈಶಾಖ ಮನೆಯಲ್ಲಿ ಪೇಪರ್ ಅನ್ನು ಓದ್ತಾ ಹೇಳ್ತಾ ಇರ್ತಾಳೆ. ಮನೆಯಲ್ಲಿ ಎಲ್ಲರಿಗೂ ಕೂಡ ಗಾಬರಿ ಆಗುತ್ತೆ. ಫೋನ್ ಕೂಡ ಟ್ರೈ ಮಾಡ್ತಾರೆ, not reachable ಆಗಿರುತ್ತೆ. ರಾಮಾಚಾರ್ಯ ಅದೇ ರೀತಿ ಹೊರಗಡೆ ಹುಡ್ಕೊಂಡ್ ಬರ್ತಿರುವಂತ ಟೈಮಲ್ಲಿ ಪೊಲೀಸರು ಈ ಒಂದು ವಿಚಾರವನ್ನ ತಿಳಿಸ್ತಾರೆ. ಬಹಳಷ್ಟು ಗಾಬರಿ ಆಗಿದ್ದಾನೆ. ಈ ಕಡೆ ವೈಶಾಖ ಮನೆಯಲ್ಲಿ ತುಂಬಾನೇ ಖುಷಿ ಆಗಿದ್ದಾಳೆ. ಮಾನ್ಯತೆಗೂ ಕೂಡ ಒಂದು ವಿಚಾರವನ್ನು ಕೂಡ ತಿಳಿಸ್ತಾಳೆ. ನೋಡ್ಬೇಕು ಏನಾಗುತ್ತೆ, ಇಬ್ಬರ ಪ್ಲಾನ್ ಏನಾದ್ರೂ ವರ್ಕೌಟ್ ಆಗುತ್ತಾ? ಇದರಲ್ಲಿ ವೈಶಾಖಗೆ ಜಯ ಸಿಗುತ್ತಾ? ಸಾಕಷ್ಟು ರೀತಿಯಲ್ಲಿ ವೈಶಾಖ ಸೋಲುತ್ತಾ ಬಂದಿದ್ಲು. ಏನೇನೋ ಪ್ಲಾನ್ ಅನ್ನ ಮಾಡ್ತಿರೋದು ಯಾವ್ದು ಕೂಡ ವರ್ಕೌಟ್ ಆಗ್ತಿರೋದಿಲ್ಲ. ಆದ್ರೆ ಈ ಒಂದು ಪ್ಲಾನ್ ನಿಜಕ್ಕೂ ಏನಾಗುತ್ತೆ ಅಂತ ಜನರಿಗಂತೂ ತುಂಬಾನೇ ಕುತೂಹಲವಿದೆ. ಪಾಪ ರೀತಿ ಆಗ್ಬಾರ್ದಾಗಿತ್ತು ಕಿಟ್ಟಿಗೆ. ಕಿಟ್ಟಿಯ ಒಂದು ಪಾತ್ರ ಅಂತ್ಯ ಆಗ್ಬಾರ್ದು. ಕಿಟ್ಟಿ ಪಾತ್ರ ಇನ್ನಷ್ಟು ಜನ ಜಾಸ್ತಿ ದಿವಸಗಳ ಕಾಲ ಮುಂದುವರಿಬೇಕು ಅಂತಾನೆ ಅಭಿಮಾನಿಗಳು ಸಹ ಬಯಸ್ತಾ ಇರೋದು. ಚಾರು ಮತ್ತೆ ರಾಮಾಚಾರಿ ಎಷ್ಟು ಚೆನ್ನಾಗಿ ನಡೆಸ್ತದೆ, ಅದೇ ರೀತಿ ಕಿಟ್ಟಿ ಪಾತ್ರವು ಕೂಡ ತುಂಬಾ ಚೆನ್ನಾಗಿ ಮೂಡಿ ಬರುತ್ತದೆ. ಇದರಲ್ಲಿ ರಾಮಾಚಾರಿ ಮತ್ತೆ ಕಿಟ್ಟಿ ಇಬ್ಬರು ಅಂದ್ರೆ ಡುವೆಲ್ ಪಾತ್ರ, ಅವಳಿ ಜವಳಿಯ ಪಾತ್ರವನ್ನ ಮಾಡ್ತಿರುವುದು ನಮ್ಮ ಋತ್ವಿಕ್ ಅವರೇ. ಮೈಸೂರಿನ ಹುಡುಗ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತದೆ. ಮುಂಚೆ ತುಂಬಾನೇ ದಪ್ಪ ಇದ್ರು, ಕಂಪ್ಲೀಟ್ ಆಗಿ ವರ್ಕೌಟ್ ಮಾಡಿ ಡಯಟ್ ಫಾಲೋ ಮಾಡಿ ಸಣ್ಣ ಆಗಿದ್ದಾರೆ. ಸಿಕ್ಕಾಪಟ್ಟೆ ಸೂಪರ್ ಆಗಿಯೂ ಕೂಡ ಮಿಂಚ್ತಾ ಇದ್ದಾರೆ. ಎಲ್ಲೇ ಹೋದ್ರೂ ಕೂಡ ಇವರನ್ನ ಜನರು ಗುರುತಿಡಿಯುತ್ತಾರೆ. ಅನುಬಂಧ ಅವಾರ್ಡ್ಸ್ ಅವಾರ್ಡ್ಗಳಾಗಿರ್ಬೋದು, ಹೊರಗಡೆ ಜನರು ಸೆಲ್ಫಿ ಫೋಟೋ ಕ್ಲಿಕ್ಕಿಸಿಕೊಳ್ಳುವುದು, ಸ್ವಸ್ಥರ ಮಟ್ಟಿಗೆ ಒಂದು ಜನಪ್ರಿಯತೆ, ಜನಮನ್ನಣೆ ಕೂಡ ಸಿಕ್ಕಿದೆ ಕಿಟ್ಟಿ ಮತ್ತೆ ರಾಮಾಚಾರಿ ಪಾತ್ರಧಾರಿಯ ಋತ್ವಿಕ್ ಅವರಿಗೆ.